ಇ ಎಲ್ ರಸ್ತೆ, ಮುಖ್ಯ ರಸ್ತೆ ಮುಂದೆ ಹಂಗೇ ಇ ಎಲ್ಲಿಂದ ಗಂಗಮ್ಮ ಸರ್ಕಲಿಂದ ಹಾಗೆ ಬಂದರೆ M S Palya, M S ಪಾಳ್ಯದಿಂದ ಮುಂದೆ ಬಂದರೆ
ಹೋಗ
ಫೋಟೋ ಅಲ್ಲ, ವಿಡಿಯೋ.
Sambhram college, Sambhram college arch arch ಒಳಗಡೆ ಬಂದರೆ
ನಾವು ಅದಕ್ಕೆ
ಅಲ್ಲ, ಯೂಟ್ಯೂಬ್ಗೆ.
ಬಲಗಡೆನೆ ಮೊದಲನೇ ಅಂಗಡಿ ಈ ಗಣೇಶ ಹಂಗ್ ಅಂಗಡಿ.
ಹಂಗೆಲ್ಲ ಅಂಟಲ್ಲ ಕಣೋ, ನೀನ್ ಹಿಂಗೆ ಹಿಂಗೇನೆ ಹಾಕೊಳ್ಳಿ.
ಈ ಅಂಗಡಿಯಲ್ಲಿ ಎಲ್ಲ ಮೀಡಿಯಮ್ ಸೈಜು, ಚಿಕ್ಕ ಸೈಜು, ಅತಿ ಪುಟ್ಟ ಪುಟ್ಟ ಸೈಜ್ಗಳ ಗಣೇಶ ವಿಧ ವಿಧ ರೂಪದಲ್ಲಿ, ವಿವಿಧ
ಆ ಕಡೆ ಬರೋ, ಆ ಕಡೆ ಬರೋ. ಹಂಗೆ ಹಿಂಗೆ ಇಟ್ಕೊ, ಅಲ್ಲಾಡಿಸ್ಬೇಡ.
ಏಯ್ ಬಾರ, ಏನೋ ಇದು ಲೆಕ್ಕ ಇದು?
ಆಕಾರದಲ್ಲಿ, ವಿವಿಧ
ಏನ್ ಲೆಕ್ಕ ಅಂದ್ರೆ ನೀನ್ ಮಾಡಿರೋ ಲೆಕ್ಕ
ಬ್ರದರ್
ಬಣ್ಣಗಳಲ್ಲಿ
ಅದು.
ಇದ್ಯಾರ ಮೂವತ್ಮೂರು ಸಾವಿರದ ಏಳ್ನೂರು.
ಬ್ರದರ್ ಸ್ವಲ್ಪ ಹಾಗೆ.
ಹಾಗೆ ಮೇಳೈಸ್ತಾ ಇದ್ದಾನೆ ಭಗವಂತ.
ನೋಡಿ
ವಿಘ್ನ ವಿನಾನ ವಿನಾಯಕ ನೋಡಿ
ಅವನು
ಎಷ್ಟು ಕೈ ಒಪ್ಕೊಂಡಿರೋದು.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಭಗವಂತ.
ಏ ಜಾಸ್ತಿ ಕಣ, ಜಾಸ್ತಿ.
ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ.
ಅದಕ್ಕೆ ಅಷ್ಟು ಮಾಡ್ತಾರೆ, ಇಲ್ಲ ಯಾರು ಮಾಡ್ಬೇಕು?
ಒಂದೊಂದು ಒಂದೊಂದು ಭಂಗಿ, ಒಂದೊಂದು ನಿಲುವು, ಒಂದೊಂದು ಬಣ್ಣ,
ಬಜೆಟ್ ಜಾಸ್ತಿ. ಹಂಗೆ ರೌಡಿ.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಒಂದೊಂದು ಆಕಾರ.
ಮಾಮ ಹತ್ರ ಬರ್ಬೇಡಿ ಅಮ್ಮ,
ನೋಡಿ,
ಏಯ್ ಹತ್ರ ಬರ್ಬೇಡಮ್ಮ, ಹೊಡೆದೋದ್ರೆ ಮಣ್ಣಿಂದು
ಯಾಕಂದ್ರೆ ಮಣ್ಣದು ಚೂರು ಕ್ಯಾಪ್ ಕೊಡಿ, ಆ ಕ್ಯಾಪ್ ಕೊಡಿ.
ಏಳು ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು ಅಂತ ಒಂದು ಅವಾಗ ಮಕ್ಕಳು
ಮತ್ತೆ ಏನು ಇದು?
ಎಲ್ಲ ಮಣ್ಣಿಂದಣ.
ಟೀಚರ್ಸ್ ಹೇಳ್ತಾಯಿದ್ರು ಮಕ್ಕಳಿಗೆ. ಅದೇ ರೀತಿ ನೋಡಿ, ಬಣ್ಣಗಳ
ಕರಡಿ ಇದೆ ಕಣೋ ಲೆಕ್ಕ.
ಹಾ, ಮೂರು ಲಕ್ಷ ನಾಲ್ಕು ಲಕ್ಷ
ಮಿಶ್ರಣದಿಂದ ಇವತ್ತು ಗಣೇಶನ ವಿಗ್ರಹ ಈ ರೀತಿ ಮಾಡಿದ್ದಾರೆ.
ಇದು ಹತ್ತುವರೆ ಸಾವಿರ ಆಲ್ಟ್ರೇಷನ್ ಸೇರಿ.
ನೋಡೋದಕ್ಕೆ ತುಂಬ ಚೆನ್ನಾಗಿದೆ.
ಯಾಕೋ ಬಾಯಿ ಹಂಗ್ ತಿಕ್ಬಿಟ್ಟೆ
ಹಾಗೆ ಬೆಲೆನೂ ಕಡಿಮೆನೇ. ನೋಡಿ, ಪುಟ್ಟ ಗಣೇಶ, ತುಂಬ ಪುಟ್ಟ ಪುಟ್ಟ ಗಣೇಶ ಕೂಡ ಇದೆ, ಮೀಡಿಯಮ್ ಸೈಜು ಇದೆ, ಸ್ವಲ್ಪ ದೊಡ್ಡ ಗಣೇಶ ಕೂಡ ಇದೆ.
ಮತ್ತೆ ಇಷ್ಟು ಚಿಕ್ಕದೇ ಸಾಕ್ತಾನೆ, ಇಲ್ಲಿಂದಾನೆ ಇಟ್ಕೊಂಡು ಹೋಗ್ತೀನಿ ಇವಾಗ.
ಇರೋದಲ್ಲಿ ತುಂಬ ಚೆನ್ನಾಗಿದೆ ಎಲ್ಲ, ಒಂದೊಂದು ಗಣೇಶ ಒಂದೊಂದು ರೀತಿ.
ಬೆಳಕು.
ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲಲ್ಲ, ಸಾಲದು ಎರಡು ಕಣ್ಣು, ಅಷ್ಟು ಚೆನ್ನಾಗಿದೆ. ಕಣ್ಣು ತುಂಬಿಸ್ಕೊಂಡ್ರೆ ಭಗವಂತ ನಿದ್ದೆ ಮಾಡ್ತಾಯಿದ್ರು ಅದೇ ಗುಂಗಲ್ಲಿರ್ತೀವಿ, ಆ ಥರ ಇದೆ ಗಣೇಶ ನೋಡೋದಕ್ಕೆ. ತುಂಬ ಸುಂದರವಾಗಿ ಮಾಡಿದ್ದಾರೆ. ಬನ್ನಿ, ಈ ಅಂಗಡಿಗೆ ಒಂದ್ಸಲ ವಿಸಿಟ್ ಕೊಡಿ, ನೀವು ನೋಡಿ. ಈ ಎಲ್ಲ ಗಣೇಶನ ನೋಡಿದ್ರೆ ನೀವು ಖಂಡಿತ ಇಲ್ಲಿ ವ್ಯಾಪಾರ ಮಾಡೇ ಮಾಡ್ತೀರಿ ಅನ್ನುವಂಥ ಭರವಸೆ ಕೂಡ ನನಗಿದೆ. ನೋಡಿ, ಯಾವ್ಯಾವ ರೀತಿ ಗಣೇಶ, ಒಂದೊಂದು ಒಂದೊಂದು ರೀತಿ.
ಅದೇ ಕಾಸು ತಿನ್ನಿಸ್ತವ್ರಲ್ಲ ಅಂತ ಅನ್ಕೊಂಡೆ.
ತುಂಬ ಎಷ್ಟು ಪುಟ್ಟ ಗಣೇಶ ಅಂತಂದರೆ ಒಂದು ನಾಲ್ಕು ಇಂಚು ಇರ್ಬೋದೇನೋ ಅಂಥ ಗಣೇಶನ ಕೂಡ ಮಾಡಿದ್ದಾರೆ.
ನೋಡ್ರಿ ಇಲ್ಲೈತೆ ವಿಷಯ. ಅದೇ ಒಂದು ಕೆಲಸ ಮಾಡ್ತೇನೆ ನೋಡಿ, ನನಗೆಲ್ಲ ಹೇಳ್ದ
ಅಲ್ಲಿಂದ ಒಂದು ಮೂರ್ನಾಲ್ಕು ಅಡಿವರೆಗೂ ಇದೆ ಗಣೇಶ. ಬನ್ನಿ ನೋಡಿ, ನೀವು ಕೂಡ ತಗೊಂಡು ಪೂಜೆ ಮಾಡಿ, ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳ್ತಾ,
ಯಾಕಣ್ಣ ವಿಡಿಯೋ ಎಲ್ಲ ಮಾಡ್ತೀರಾ?
ಒಂದು ಯೂಟ್ಯೂಬ್ಗೆ ಚೆನ್ನಾಗೈತೆ,
ಇನ್ನೂ ಒಳ್ಳೊಳ್ಳೆ ಗಣೇಶ ಬೇಕು ಅಂತಂದರೆ
ಬೇಡವಾ?
ಮಾಡಿ
ಅವರು ಕೊಡ್ತಾರೆ.
ಮಾಡಿ ಮಾಡಿ.
ಅದಕ್ಕೆ ಕಾಲಾವಕಾಶನೂ ಇದೆ. ಬಂದು ಆರ್ಡ್ರ್ ಮಾಡ್ಕೊಳ್ಳಿ. ಆರ್ಡ್ರ್ ಮಾಡಿಕೊಂಡು ತಗೊಂಡೋಗಿ ಪೂಜೆಗೆ ಅಂತ ಹೇಳ್ತಾ,
ಐದು ಪರ್ಸೆಂಟ್ ಕಮ್ಮಿ ಅಣ್ಣ ನಿಮ್ ಕಡೆ.
ಆಯ್ತು.
ಮುಂದೆ ಇದೇ ರೀತಿ ಒಳ್ಳೊಳ್ಳೆ ದೇವರ
ಐದಿಲ್ಲ, ಹತ್ತು ಪರ್ಸೆಂಟೇ ಕಮ್ಮಿ ಕೊಡ್ತೀನಿ ಹೋಗಿ.
ಬೇರೆಯವರೆಲ್ಲ ಮಾಡೋದು ತಾನೆ.
ಒಂದು ವೀಡಿಯೋಗಳನ್ನ ಮಾಡಿ ಅಪ್ಡೇಟ್ ಮಾಡ್ತಾಯಿರ್ತೀನಿ, ನೋಡ್ತಾಯಿರಿ ಅಂತ ಹೇಳ್ತಾ,
ಸರ್, ಈಗ ಈಗ ಎಲ್ಲ ನಿಂತ್ಕೊಬಿಡೋದು, ಸ್ಟ್ರೈಟಾಗಿ ನಿಂತ್ಕೊಡು.
ಇಲ್ಲಮ್ಮ, ಹಿಂದೆ ಟಚ್.
ನೀನೇನ್ ಮಾಡಲ್ಲ ಕೊಡು, ನಮ್ ಕೈ ನಾವೇ ಒಂದ್ ಎರಡು ಹೊಡೆದಾಕಿದೀವೋ.
ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.
ಗಣೇಶ ನೋಡೋದಕ್ಕೆ ಮಾತ್ರ ಸಖತ್ತಾಯ್ತು.
ಅಲ್ಲಿವರೆಗೂ take care, bye bye, see you ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.
ಮುಂದೆ ಬಂದ್ಬಿಡಪ್ಪ.
ಜೈ ಹಿಂದ್, ಜೈ ಕರ್ನಾಟಕ.
ಏನೋ ಮತ್ತೆ.
ಹ್ಮ್.
ಇದೇನಿದು?